ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ಒಂದು ಟಾಪಿಕ್ ತುಂಬಾ ಇಂಪಾರ್ಟೆಂಟ್ ಆದ ಟಾಪಿಕ್ ವಿದ್ಯಾರ್ಥಿಗಳೇ. ಯಾಕಂದ್ರೆ ಇತಿಹಾಸದ ವಿಭಾಗದಲ್ಲಿ ಹೊಯ್ಸಳರ ಮೇಲೆ ಅನೇಕ ಕ್ವಶನ್ಗಳು ಬಂದಿವೆ ವಿದ್ಯಾರ್ಥಿಗಳೇ. PC ಇಂದ DC ವರೆಗೆ ಕೂಡ ಈ ಒಂದು ಹೊಯ್ಸಳರ ಮೇಲೆ ಕ್ವಶನ್ ಬಂದಿವೆ ವಿದ್ಯಾರ್ಥಿ. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಇವತ್ತಿನ ಕ್ಲಾಸ್ ಯಾವ್ದಪ್ಪ ಅಂದ್ರೆ GK 360 degree 16ನೇ ಕ್ಲಾಸ್ ವಿದ್ಯಾರ್ಥಿಗಳೇ. ಈ 16ನೇ ಕ್ಲಾಸ್ ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಹೊಯ್ಸಳರು, ದ್ವಾರ ಸಮುದ್ರದ ಹೊಯ್ಸಳರು, ಈ ಹೊಯ್ಸಳರ ರಾಜ್ಯದ ಸ್ಥಾಪಕ ಮತ್ತು ಅದರ ಒಂದು ರಾಜಧಾನಿಗಳು, ಅದೇ ರೀತಿ ಹೊಯ್ಸಳರ ಪ್ರಸಿದ್ಧ ಅರಸ, ಇವೆಲ್ಲ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು. ಅದೇ ರೀತಿ ಹೊಯ್ಸಳರ ಕಾಲದ ಕವಿಗಳ ಒಂದು ಸಾಹಿತ್ಯ ಕೂಡ ಇಂಪಾರ್ಟೆಂಟ್ ವಿದ್ಯಾರ್ಥಿ. ಅನೇಕ PC ಇಂದ DC ವರೆಗೆ ಕೂಡ ಕ್ವಶನ್ ಆಗಿದೆ. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು. ಅದೇ ರೀತಿ ನೋಡೋಣ ಇವತ್ತು ಹೊಯ್ಸಳರ ಸ್ಥಾಪಕ ಯಾರಪ್ಪ ಅಂದ್ರೆ ಸಳ. ಸಳ ಹೊಯ್ಸಳರ ಸ್ಥಾಪಕ ಯಾರಪ್ಪ ಅಂದ್ರೆ ಸಳ. ಇದು PC ಅಲ್ಲಿ ಡೈರೆಕ್ಟ್ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. PC PSI ಅಲ್ಲಿ ಡೈರೆಕ್ಟ್ ಕ್ವಶನ್ ಆಗಿದೆ. ಹೊಯ್ಸಳರ ಸ್ಥಾಪಕ ಯಾರಪ್ಪ ಅಂದ್ರೆ ಸಳ. ಅದೇ ರೀತಿ ವಿದ್ಯಾರ್ಥಿಗಳೇ, ಹೊಯ್ಸಳರ ರಾಜಧಾನಿಗಳು ಯಾವಪ್ಪ ಅಂದ್ರೆ ಫಸ್ಟ್ ಯಾವ್ದಪ್ಪ ಅಂದ್ರೆ ಸೊಸೆಯೂರು. ಸೊಸೆಯೂರು ಅಥವಾ ಶಶಕಪುರ ಎಂದು ಕೂಡ ಕರೆಯುತ್ತೇವೆ. ಬ್ರಾಕೆಟ್ ಶಶಕಪುರ, ಶಶಕಪುರ, ಶಶಕಪುರ ಎಂದು ಕೂಡ ಕರೆಯುತ್ತೇವೆ. ಹೊಯ್ಸಳರ ಮೊದಲ ರಾಜಧಾನಿ ಯಾವುದು ಅಂತ ಹಲವಾರು ಬಾರಿ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ ವಿದ್ಯಾರ್ಥಿಗಳೇ. ಯಾವ್ದಪ್ಪ ಅಂದ್ರೆ ಸೊಸೆಯೂರು ಅಥವಾ ಶಶಕಪುರ. ಅದೇ ರೀತಿ ಈ ಒಂದು ಶಶಕಪುರವನ್ನು ಹಿಂದಿನ ಹೆಸರು ಏನಪ್ಪಾ ಅಂದ್ರೆ ಅಂಗಡಿ ಗ್ರಾಮ ಎಂದು ಕರೆಯಲಾಗಿದೆ. ಅಂಗಡಿ ಗ್ರಾಮ, ಇದು ಕೂಡ ಗೊತ್ತಿರಬೇಕು ವಿದ್ಯಾರ್ಥಿಗಳೇ. ಈ ಅಂಗಡಿ ಗ್ರಾಮ ಯಾವ ಒಂದು ಜಿಲ್ಲೆಯಲ್ಲಿ ಇದೆ ಅಂದ್ರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಎಲ್ಲಾ ಪಾಯಿಂಟ್ಸ್ ಗೊತ್ತಿರಬೇಕು ವಿದ್ಯಾರ್ಥಿ. ಅದಕ್ಕೆ ಈ ಕ್ಲಾಸ್ಗೆ GK 360 ಎಂದು ಹೆಸರಿಡಲಾಗಿದೆ. ದಯವಿಟ್ಟು ಚೆನ್ನಾಗಿ ಕೇಳಿ ವಿದ್ಯಾರ್ಥಿಗಳೇ. ಹೊಯ್ಸಳರ ಮೊದಲ ರಾಜಧಾನಿ ಯಾವ್ದಪ್ಪ ಅಂದ್ರೆ ಸೊಸೆಯೂರು ಅಥವಾ ಶಶಕಪುರ ಅಥವಾ ಹಿಂದಿನ ಹೆಸರು, ಆ ಗ್ರಾಮಕ್ಕೆ ಇರುವ ಹಿಂದಿನ ಹೆಸರು ಏನಪ್ಪಾ ಅಂದ್ರೆ ಅಂಗಡಿ ಗ್ರಾಮ. ಇದು ಯಾವ ಡಿಸ್ಟಿಕ್ ಅಲ್ಲಿ ಕಂಡು ಬರುತ್ತದೆ ಅಂದ್ರೆ ಚಿಕ್ಕಮಗಳೂರು ಡಿಸ್ಟಿಕ್ ಅಲ್ಲಿ, ಜಿಲ್ಲೆಯಲ್ಲಿ ಕಂಡು ಬರುತ್ತದೆ. ಓಕೆ, ಅದೇ ರೀತಿ ಎರಡನೇ ರಾಜಧಾನಿ ಯಾವ್ದಪ್ಪ ಅಂದ್ರೆ ಬೇಲೂರು. ಈ ಬೇಲೂರನ್ನು ಸೊಸೆಯೂರಿನಿಂದ ಬೇಲೂರಿಗೆ ವರ್ಗಾಯಿಸಿದ ಹೊಯ್ಸಳರ ರಾಜ ಯಾರಪ್ಪ ಅಂದ್ರೆ ವಿನಯಾದಿತ್ಯ. ಇದು ಕೂಡ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ವಿನಯಾದಿತ್ಯ, ವಿನಯಾದಿತ್ಯ, ವಿನಯಾದಿತ್ಯ. ಈ ಸೊಸೆಯೂರಿನಿಂದ ಬೇಲೂರಿಗೆ ವರ್ಗಾಯಿಸಿದ ಹೊಯ್ಸಳರ ದೊರೆ ಯಾರಪ್ಪ ಅಂದ್ರೆ ವಿನಯಾದಿತ್ಯ. ಇದು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಬೇಲೂರು ರಾಜಧಾನಿಯನ್ನಾಗಿ ಮಾಡಿದ ಒಂದು ಅರಸ ಯಾರಪ್ಪ ಅಂದ್ರೆ ವಿನಯಾದಿತ್ಯ. ಅದೇ ರೀತಿ ಸೊಸೆಯೂರಿನಿಂದ ಬೇಲೂರಿಗೆ ವರ್ಗಾಯಿಸಿದ ರಾಜ ಯಾರಪ್ಪ ಅಂದ್ರೆ ವಿನಯಾದಿತ್ಯ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಒಂದು ಬೇಲೂರಿನಿಂದ ದ್ವಾರ ಸಮುದ್ರಕ್ಕೆ ವರ್ಗಾಯಿಸಿದ ರಾಜ ಯಾರಪ್ಪ ಅಂದ್ರೆ ವಿಷ್ಣುವರ್ಧನ. ವಿಷ್ಣುವರ್ಧನ, ವಿಷ್ಣುವರ್ಧನ, ವಿಷ್ಣುವರ್ಧನ ಅತ್ಯಂತ ಹೊಯ್ಸಳರ ಪ್ರಸಿದ್ಧ ದೊರೆ ಎಂದು ಕೂಡ ಕರೀತೇವೆ. ಅದೇ ರೀತಿ ವಿಷ್ಣುವರ್ಧನಿಗೆ ಇದ್ದ ಇನ್ನೊಂದು ಹೆಸರು ಏನಪ್ಪಾ ಅಂದ್ರೆ ಬಿಟ್ಟಿದೇವ. ಬಾಲ್ಯದ ಹೆಸರು ಏನಪ್ಪಾ ಅಂದ್ರೆ ಬಿಟ್ಟಿದೇವ. ಇದು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ಬೇಲೂರಿನಿಂದ ದ್ವಾರ ಸಮುದ್ರಕ್ಕೆ ವರ್ಗಾಯಿಸಿದ ರಾಜ ಯಾರಪ್ಪ ಅಂದ್ರೆ, ತನ್ನ ರಾಜಧಾನಿಯನ್ನು ವರ್ಗಾಯಿಸಿದ ರಾಜ ಯಾರಪ್ಪ ಅಂದ್ರೆ ಬಿಟ್ಟಿದೇವ ಅಥವಾ ವಿಷ್ಣುವರ್ಧನ ಅಥವಾ ಹೊಯ್ಸಳರ ಪ್ರಸಿದ್ಧ ಅರಸ ಯಾರಪ್ಪ ಅಂದ್ರೆ ವಿಷ್ಣುವರ್ಧನ. ಈ ವಿಷ್ಣುವರ್ಧನ ತಂದೆ ಯಾರಪ್ಪ ಅಂದ್ರೆ ಎರೆಯಗಂಗ. ಎರೆಯಗಂಗನ ಎರಡನೇ ಮಗನೇ ವಿಷ್ಣುವರ್ಧನ. ಒಂದನೇ ಮಗ ಯಾರಪ್ಪ ಅಂದ್ರೆ ಒಂದನೇ ಬಳ್ಳಾಲ ದೇವ. ಓಕೆ ವಿದ್ಯಾರ್ಥಿಗಳೇ, ಅದೇ ರೀತಿ ಹೊಯ್ಸಳರ ಲಾಂಛನ ಕೂಡ ಹಲವಾರು ಬಾರಿ ಕೇಳಲಾಗಿದೆ. ಹೊಯ್ಸಳರ ಲಾಂಛನ ಯಾವ್ದಪ್ಪ ಅಂದ್ರೆ ಹುಲಿಯನ್ನು ಕೊಲ್ಲುತ್ತಿದ್ದ ಸಳ.
ಹುಲಿಯನ್ನು ಕೊಲ್ಲುತ್ತಿರುವ ಸಳನ ಚಿತ್ರವನ್ನೇ ಹೊಯ್ಸಳರ ಲಾಂಛನವನ್ನಾಗಿ ಇಟ್ಟುಕೊಂಡಿದ್ದಾರೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಹೊಯ್ಸಳರ ಸಾಮ್ರಾಜ್ಯವನ್ನು ಸ್ಥಾಪಿಸಲು ಸಹಾಯ ಮಾಡಿದ ಗುರು ಯಾರಪ್ಪ ಅಂದ್ರೆ ಸುದತ್ತಾಚಾರ್ಯ. ಆಯ್ತಾ? ಯಾರಪ್ಪ ಅಂದ್ರೆ ಜೈನ ಮುನಿಯ ಋಷಿ, ಜೈನ ಧರ್ಮದ ಋಷಿ ಎಂದು ಕೂಡ ಕರಿತೇವೆ. ಅದೇ ರೀತಿ ಜೈನ ಮುನಿ ಎಂದು ಕೂಡ ಕರೆಯುತ್ತೇವೆ. ಹೊಯ್ಸಳರ ಸಾಮ್ರಾಜ್ಯವನ್ನು ಸ್ಥಾಪಿಸಲು ಸಹಾಯ ಮಾಡಿದ ವ್ಯಕ್ತಿ ಯಾರಪ್ಪ ಅಂದ್ರೆ ಸುದತ್ತಾಚಾರ್ಯ. ಸುದತ್ತಾಚಾರ್ಯ ಹೊಯ್ಸಳ ಸಾಮ್ರಾಜ್ಯದ ಸ್ಥಾಪಕನಾದ ಸಳನ ಗುರು ಯಾರಪ್ಪ ಅಂತ ಕೂಡ ಕ್ವಶನ್ ಆಗಿದೆ. ಯಾರಪ್ಪ ಅಂದ್ರೆ ಸುದತ್ತಾಚಾರ್ಯ. ಅದೇ ರೀತಿ ವಿದ್ಯಾರ್ಥಿಗಳೇ, ಹೊಯ್ಸಳರ ಪ್ರಸಿದ್ಧ ಅರಸ ಯಾರಪ್ಪ ಅಂದ್ರೆ ವಿಷ್ಣುವರ್ಧನ ಅಥವಾ ಬಿಟ್ಟಿದೇವ ಎಂದು ಕೂಡ ಕರೆಯುತ್ತೇವೆ. ಬಿಟ್ಟಿದೇವ ಎಂದು ಕೂಡ ಕರೆಯುತ್ತೇವೆ. ಬಿಟ್ಟಿದೇವ ಎಂದು ಕೂಡ ಕರೆಯುತ್ತೇವೆ. ಬಿಟ್ಟಿದೇವ ಎಂದು ಕೂಡ ಕರೆಯುತ್ತೇವೆ. ಪ್ರಸಿದ್ಧ ದೊರೆ ಯಾರಪ್ಪ ಅಂದ್ರೆ ವಿಷ್ಣುವರ್ಧನ. ಹೊಯ್ಸಳರ ಸಾಮ್ರಾಜ್ಯದ ಪ್ರಸಿದ್ಧ ಅರಸ ಯಾರಪ್ಪ ಅಂದ್ರೆ ಬಿಟ್ಟಿದೇವ ಅಥವಾ ವಿಷ್ಣುವರ್ಧನ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಒಂದು ಮಂತ್ರಿ ಮಂಡಳದಲ್ಲಿ ಪಂಚಪ್ರಧಾನರು ಎಂಬ ವ್ಯವಸ್ಥೆ ಕೂಡ ಇತ್ತು. ಪಂಚಪ್ರಧಾನ ವ್ಯವಸ್ಥೆ ಯಾರ ಕಾಲದಲ್ಲಿ ಇತ್ತಪ್ಪ ಅಂದ್ರೆ ಹೊಯ್ಸಳರ ಸಾಮ್ರಾಜ್ಯದ ಕಾಲದಲ್ಲಿ ಇತ್ತು. ಅದೇ ರೀತಿ ಆ ಪಂಚ ಒಂದು ಪ್ರಧಾನದಲ್ಲಿ ಯಾರು ಯಾವ ಕಾರ್ಯ ಮಾಡ್ತಿದ್ರು ಆಗಿನ ಹೆಸರುಗಳು ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಮಹಾಸಂಧಿ ವಿಗ್ರಹಿ ಅಂದ್ರೆ ಯುದ್ಧ ಅಥವಾ ವ್ಯವಹಾರ ಮಂತ್ರಿ ಅಥವಾ ವಿದೇಶಾಂಗ ಮಂತ್ರಿ ಎಂದು ಕೂಡ ಕರೆಯುತ್ತೇವೆ. ಇದು ಇಂಪಾರ್ಟೆಂಟ್ ರೀ, ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಮಹಾಸಂಧಿ ವಿಗ್ರಹಿ ಅಂದ್ರೆ ಅರ್ಥ ಏನಪ್ಪಾ ಅಂದ್ರೆ ಯುದ್ಧ ಮತ್ತು ವಿದೇಶಾಂಗ ವ್ಯವಹಾರ ಮಂತ್ರಿ ಎಂದು ಕೂಡ ಕರೆಯುತ್ತೇವೆ. ಅದೇ ರೀತಿ ಶ್ರೀ ಕರಣಿಕ ಅಧಿಕಾರಿ, ಕರಣಿಕ ಅಧಿಕಾರಿ ಅಂದ್ರೆ ಲೆಕ್ಕ ಪತ್ರ ಅಧಿಕಾರಿ, ಲೆಕ್ಕಪತ್ರ ಅಧಿಕಾರಿ. ಶ್ರೀ ಕರಣಿಕ ಅಧಿಕಾರಿ ಅಂದ್ರೆ ಲೆಕ್ಕಪತ್ರ ಅಧಿಕಾರಿ. ಅದೇ ರೀತಿ ಹಿರಿಯ ಭಂಡಾರಿ, ಹಿರಿಯ ಭಂಡಾರಿ ಅಂದ್ರೆ ಕೋಶಾಧಿಕಾರಿ, ಹಿರಿಯ ಭಂಡಾರಿ ಅಂದ್ರೆ ಕೋಶಾಧಿಕಾರಿ. ವಿದ್ಯಾರ್ಥಿಗಳೇ, ಇವೆಲ್ಲ ತುಂಬಾ ಇಂಪಾರ್ಟೆಂಟ್, ಚೆನ್ನಾಗಿ ನೋಟ್ ಮಾಡ್ಕೊಳ್ಳಿ. ಅದೇ ರೀತಿ ಮಹಾಪಸಾಯಾತ, ಮಹಾಪಸಾಯಾತ ಅಂದ್ರೆ ಈಗಿನ ಪ್ರಧಾನಿಯನ್ನು ಮಹಾಪಸಾಯಾತ ಎಂದು ಹೊಯ್ಸಳರ ಕಾಲದಲ್ಲಿ ಕರೆಯುತ್ತಿದ್ದರು. ಅದೇ ರೀತಿ ವಿದ್ಯಾರ್ಥಿಗಳು ಇನ್ನೊಂದು ಹೆಸರು ರಾಜ್ಯಾಧಿಕಾರಿ, ರಾಜ್ಯಾಧಿಕಾರಿ ಅಂದ್ರೆ ಪ್ರಧಾನಿ ಎಂದು ಕೂಡ ಅರ್ಥ, ಮಹಾಪಸಾಯಾತ ಅಧಿಕಾರಿ. ಅದೇ ರೀತಿ ವಿದ್ಯಾರ್ಥಿಗಳೇ, ಹೊಯ್ಸಳರ ಸಾಮ್ರಾಜ್ಯದಲ್ಲಿ ಇದ್ದ ಕವಿಗಳು ಕೂಡ ತುಂಬಾ ಇಂಪಾರ್ಟೆಂಟ್. ಅದೇ ರೀತಿ ಅವರ ಕೃತಿಗಳು ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಹಲವಾರು ಸಲ ಎಕ್ಸಾಮ್ ಅಲ್ಲಿ ಸಾಹಿತ್ಯದ ಬಗ್ಗೆ ಅತ್ಯಂತ ಹೆಚ್ಚಿನ ಮಾರ್ಕ್ಸ್, ಹೆಚ್ಚಿನ ಪ್ರಶ್ನೆಗಳು ಕೂಡ ಬಂದಿವೆ ವಿದ್ಯಾರ್ಥಿಗಳ, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ಹೊಯ್ಸಳರ ಕಾಲದಲ್ಲಿದ್ದ ನಾಗಚಂದ್ರ, ನಾಗಚಂದ್ರನನ್ನು ಅಭಿನವ ಪಂಪ ಎಂದು ಕೂಡ ಕರೆಯುತ್ತೇವೆ. ಅಭಿನವ ಪಂಪ, ಅಭಿನವ ಪಂಪ ಎಂದು ಕೂಡ ಕರೆಯುತ್ತೇವೆ. ನಾಗಚಂದ್ರನನ್ನು ಅಭಿನವ ಪಂಪ ಎಂದು ಕೂಡ ಕರೆಯುತ್ತೇವೆ. ಅದೇ ರೀತಿ ನಾಗಚಂದ್ರನ ಒಂದು ಕೃತಿ ಯಾವ್ದಪ್ಪ ಅಂದ್ರೆ ಮಲ್ಲಿನಾಥ ಪುರಾಣ. ನಾಗಚಂದ್ರನ ಒಂದು ಪುರಾಣ ಅಥವಾ ಕೃತಿ ಯಾವ್ದಪ್ಪ ಅಂದ್ರೆ ಮಲ್ಲಿನಾಥ ಪುರಾಣ. ಅದೇ ರೀತಿ ಇನ್ನೊಂದು ರಾಮಚಂದ್ರ ಚರಿತ ಪುರಾಣ, ರಾಮಚಂದ್ರ ಚರಿತ ಪುರಾಣ. ನಾಗಚಂದ್ರನ ಎರಡು ಕೃತಿಗಳು ಯಾವಪ್ಪ ಅಂದ್ರೆ ಮಲ್ಲಿನಾಥ ಪುರಾಣ ಮತ್ತು ರಾಮಚಂದ್ರ ಚರಿತ ಪುರಾಣ. ಅದೇ ರೀತಿ ರಾಜಾದಿತ್ಯನ ಕ್ಷೇತ್ರ ಗಣಿತ ಮತ್ತು ವ್ಯವಹಾರ ಗಣಿತ ಲೀಲಾವತಿ, ಮೂರು ಕೃತಿಗಳನ್ನು ಬರೆದವರು ಯಾರಪ್ಪ ಅಂದ್ರೆ ರಾಜಾದಿತ್ಯ. ಇದು ಕೂಡ ಇಂಪಾರ್ಟೆಂಟ್ ವಿದ್ಯಾರ್ಥಿ. ಅದೇ ರೀತಿ ಕಂತಿ ಎಂಬ ಕವಿಯ ಒಂದು ಕೃತಿ ಯಾವ್ದಪ್ಪ ಅಂದ್ರೆ ಹಂಪನ ಸಮಸ್ಯೆಗಳು. ಕಂತಿಯ ಕೃತಿ ಯಾವ್ದಪ್ಪ ಅಂದ್ರೆ ಹಂಪನ ಸಮಸ್ಯೆಗಳು. ಅದೇ ರೀತಿ ಹರಿಹರ, ಹರಿಹರ ಅಂದ್ರೆ ರಗಳೆಯ ಕವಿ ಎಂದು ಕೂಡ ಕರೆಯುತ್ತೇವೆ, ರಗಳೆಯ ಕವಿ ಎಂದು ಕೂಡ ಕರೆಯುತ್ತೇವೆ, ರಗಳೆಯ ಪಿತಾಮಹ ಎಂದು ಕೂಡ ಕರೆಯುತ್ತೇವೆ. ಹರಿಹರನನ್ನು ರಗಳೆಯ ಪಿತಾಮಹ ಎಂದು ಕೂಡ ಕರೆಯುತ್ತೇವೆ. ಅದೇ ರೀತಿ ಹರಿಹರನ ಕೃತಿ ಯಾವ್ದಪ್ಪ ಅಂದ್ರೆ ಗಿರಿಜ ಕಲ್ಯಾಣ. ಅದೇ ರೀತಿ ರಾಘವಂಕ ಷಟ್ಪದಿಯ ಬ್ರಹ್ಮ ಎಂದು ಕೂಡ ಕರೆಯುತ್ತೇವೆ.
ಷಟ್ಪದಿಯ ಬ್ರಹ್ಮ ಎಂದು ಕೂಡ ಕರೆಯುತ್ತೇವೆ ವಿದ್ಯಾರ್ಥಿಗಳು. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಹರಿಹರ ಕೃತಿ ಯಾವುದು ಅಂದ್ರೆ ಗಿರಿಜ ಕಲ್ಯಾಣ ಅಥವಾ ಅದೇ ರೀತಿ ರಾಘವಂಕನ ಹರಿಶ್ಚಂದ್ರ ಕಾವ್ಯ, ರಾಘವಂಕನ ಹರಿಶ್ಚಂದ್ರ ಕಾವ್ಯ. ಅದೇ ರೀತಿ ಜನ್ನನ ಯಶೋಧರ ಚರಿತ್ರೆ, ಜನ್ನನ ಯಶೋಧರ ಚರಿತ್ರೆ. ಅದೇ ರೀತಿ ನೇಮಿಚಂದ್ರನ ನೇಮಿನಾಥ ಪುರಾಣ. ಈ ಎಲ್ಲಾ ಒಂದು ಸಾಹಿತ್ಯ ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಹೊಯ್ಸಳರ ಬಗ್ಗೆ ಮತ್ತೊಮ್ಮೆ ಹೇಳ್ತೀನಿ, ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಹೊಯ್ಸಳರ ಸ್ಥಾಪಕರ ಬಂದ್ರೆ ಸ್ಥಳ, ರಾಜಧಾನಿ ಶಶಯೂರು ಅಥವಾ ಶಶಕಪುರ ಅಥವಾ ಇಂದಿನ ಗ್ರಾಮ ಅಂಗಡಿ ಗ್ರಾಮ ಎಂದು ಕೂಡ ಇದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡು ಬರುತ್ತದೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಇನ್ನೊಂದು ರಾಜಧಾನಿ ಬೇಲೂರು. ಬೇಲೂರನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡ ಹೊಯ್ಸಳರ ಅರಸ ಯಾರಪ್ಪ ಅಂದ್ರೆ ವಿನಯಾದಿತ್ಯ. ಅದೇ ರೀತಿ ದ್ವಾರ ಸಮುದ್ರ, ಇದನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡ ಹೊಯ್ಸಳರ ದೊರೆ ಯಾರಪ್ಪ ಅಂದ್ರೆ ವಿಷ್ಣುವರ್ಧನ ಅಥವಾ ಬಿಟ್ಟಿದೇವ ಎಂದು ಕೂಡ ಕರೆಯುತ್ತೇವೆ. ಅದೇ ರೀತಿ ಹೊಯ್ಸಳರ ಲಾಂಛನ ಯಾವ್ದಪ್ಪ ಅಂದ್ರೆ ಹುಲಿಯನ್ನು ಕೊಲ್ಲುತ್ತಿರುವ ಸಳನ ಚಿತ್ರನೆ ಹೊಯ್ಸಳರ ಲಾಂಛನ. ಅದೇ ರೀತಿ ಗುರು ಯಾರಪ್ಪ ಅಂದ್ರೆ ಸುದತ್ತಾಚಾರ್ಯ, ಸುದತ್ತಾಚಾರ್ಯ. ಅದೇ ರೀತಿ ಪ್ರಸಿದ್ಧ ದೊರೆ ಯಾರಪ್ಪ ಅಂದ್ರೆ ವಿಷ್ಣುವರ್ಧನ ಅಥವಾ ಬಿಟ್ಟಿದೇವ, ವಿಷ್ಣುವರ್ಧನ ಅಥವಾ ಬಿಟ್ಟಿದೇವ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಮಂತ್ರಿ ಮಂಡಳ ವ್ಯವಸ್ಥೆಯಲ್ಲಿ ಈ ಪಂಚ ಪಾಂಡವರ ಒಂದು ಪ್ರಧಾನ ವ್ಯವಸ್ಥೆ ಕೂಡ ಇತ್ತು ವಿದ್ಯಾರ್ಥಿಗಳೇ. ಅದೇ ರೀತಿ ಮಹಾಸಂಧಿ ವಿಗ್ರಹಿ ಅಂದ್ರೆ ಯುದ್ಧ ಮತ್ತು ವ್ಯವಹಾರ ಮಂತ್ರಿ. ಅದೇ ರೀತಿ ಶ್ರೀ ಕರ್ಣಿಕ ಅಧಿಕಾರಿ ಅಂದ್ರೆ ಲೆಕ್ಕಪತ್ರ ಅಧಿಕಾರಿ. ಅದೇ ರೀತಿ ಹಿರಿಯ ಭಂಡಾರಿ ಅಂದ್ರೆ ಕೋಶಾಧಿಕಾರಿ. ಅದೇ ರೀತಿ ಮಹಾಪಾಸಾಯತ, ಮಹಾಪಾಸಾಯತ ಅಂದ್ರೆ ಪ್ರಧಾನಿ ಅಥವಾ ರಾಜ್ಯಾಧಿಕಾರಿ ಎಂದು ಅರ್ಥ. ಮಹಾಪಾಸಾಯತ ಅಂದ್ರೆ ರಾಜ್ಯಾಧಿಕಾರಿ ಅಥವಾ ಪ್ರಧಾನಿ ಎಂದು ಅರ್ಥ. ಅದೇ ರೀತಿ ವಿದ್ಯಾರ್ಥಿಗಳೇ, ನಾಗಚಂದ್ರ ಕವಿಗಳ ಸಾಹಿತ್ಯ ಕೂಡ ಪ್ರತಿಯೊಂದು ಒಂದು ಸಾಮ್ರಾಜ್ಯದಲ್ಲಿ ಕವಿಗಳ ಸಾಹಿತ್ಯ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳ. ಅನೇಕ ಸಲ PC ಅಲ್ಲಿ, ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲಿ ಅಥವಾ SD ಅಲ್ಲಿ, FD ಅಲ್ಲಿ ಕೂಡ ಹಲವಾರು ಸಲ ಎಕ್ಸಾಮ್ ಅಲ್ಲಿ ಒಂದು ಕವಿಗಳ ಸಾಹಿತ್ಯ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ಅದೇ ರೀತಿ ಸ್ಪೆಸಿಫಿಕ್ ಆಗಿ KPSC ನಡೆಸುತ್ತಿರುವ, KEA ನಡೆಸುತ್ತಿರುವ ಕನ್ನಡದಲ್ಲಿ 35 ಮಾರ್ಕ್ಸ್ ಇರ್ತವೆ. ಅದರಲ್ಲಿ ಸಾಹಿತ್ಯದ ಬಗ್ಗೆ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿ ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ನಾಗಚಂದ್ರನ ಮಲ್ಲಿನಾಥ ಪುರಾಣ, ರಾಮಚಂದ್ರ ಚರಿತ ಪುರಾಣ, ಅದೇ ರೀತಿ ರಾಜಾದಿತ್ಯನ ಕ್ಷೇತ್ರ ಗಣಿತ, ವ್ಯವಹಾರ ಗಣಿತ, ಲೀಲಾವತಿ ಮೂರು ಕೃತಿಗಳು ರಾಜಾದಿತ್ಯ ಬರೆದಿದ್ದಾನೆ. ಅದೇ ರೀತಿ ಕಂತಿ ಹಂಪನ ಸಮಸ್ಯೆಗಳು, ಅದೇ ರೀತಿ ಹರಿಹರ ಗಿರಿಜ ಕಲ್ಯಾಣ, ರಾಘವಂಕ ಹರಿಶ್ಚಂದ್ರ ಕಾವ್ಯ, ಜನ್ನ ಯಶೋಧರ ಚರಿತ್ರೆ, ನೇಮಿಚಂದ್ರ ನೇಮಿನಾಥ ಪುರಾಣ, ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಇವೆಲ್ಲ ಹೊಯ್ಸಳರ ಬಗ್ಗೆ ಎಕ್ಸಾಮ್ ಅಲ್ಲಿ ಕೇಳಲಾದ ಪ್ರಶ್ನೆಗಳು ವಿದ್ಯಾರ್ಥಿಗಳೇ. ಹೊಯ್ಸಳರ ಪ್ರಸಿದ್ಧ ಅರಸ ಯಾರಪ್ಪ ಅಂದ್ರೆ ವಿಷ್ಣುವರ್ಧನ ಅಥವಾ ಬಿಟ್ಟಿದೇವ. ಹೊಯ್ಸಳರ ಲಾಂಛನ ಏನಪ್ಪ ಅಂದ್ರೆ ಹುಲಿಯನ್ನು ಕೊಲ್ಲುತ್ತಿರುವ ಸಳನ ಚಿತ್ರ. ಅದೇ ರೀತಿ ಮೊದಲ ರಾಜಧಾನಿ ಯಾವ್ದಪ್ಪ ಅಂದ್ರೆ ಸೊಸೆಯೂರು ಅಥವಾ ಶಶಕಪುರ, ಇದು ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಅಲ್ಲಿ ಕಂಡು ಬರ್ತದೆ. ಅದೇ ರೀತಿ ಸೊಸೆಯೂರು ಈಗಿನ ಹೆಸರು ಏನಪ್ಪಾ ಅಂದ್ರೆ ಅಂಗಡಿ ಗ್ರಾಮ. ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಎಕ್ಸಾಮ್ ದೃಷ್ಟಿಯಲ್ಲಿ ಯಾವುದಾದರೂ ಪ್ರಶ್ನೆ ಬರಬಹುದು, ದಯವಿಟ್ಟು ಚೆನ್ನಾಗಿ ನೋಟ್ ಮಾಡಿಕೊಳ್ಳಿ ವಿದ್ಯಾರ್ಥಿಗಳೇ. ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಇಲ್ಲಿಗೆ GK 360 ಡಿಗ್ರಿಯ 16ನೇ ಕ್ಲಾಸ್ ಮುಕ್ತಾಯವಾಗುತ್ತೆ.